ನಮ್ದು ಪ್ರೊಡ್ಯೂಸರ್ ನಮ್ದು ಒಪ್ಪಂದಗಳೇನಿದೆ ಅದು ಲೀಗಲ್ ಆಗಿದೆ ಅದನ್ನ ಲೀಗಲ್ ಆಗಿ ಕ್ಲಿಯರ್ ಮಾಡ್ಕೋತೀವಿ ಆದ್ರೆ ಇಲ್ಲಿವರೆಗೂ ನಾನು ಹೊರಗಡೆ ಎಲ್ಲೋ ಅದನ್ನ ತಗೊಂಡೇ ಬಂದಿಲ್ಲ ಯಾಕೆ ಅಂತಂದ್ರೆ ಎಲ್ಲರೂ ಕೆಲಸ ಮಾಡೋದು ದುಡ್ಡುಗೋಸ್ಕರ ಅದು ನನ್ನ ಪ್ರೊಡ್ಯೂಸರ್ ಮಧ್ಯದಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳೇನಿಲ್ಲ ಕೊಡಬೇಕು ತಗೋಬೇಕು ಅನ್ನೋದ್ರಲ್ಲಿ ಅದನ್ನ ನಾವು ಡಿಸೈಡ್ ಅದು ವಾಣಿಜ್ಯ ಡಿಸೈಡ್ ಆಗಿರಬೇಕು ವಾಣಿಜ್ಯ ಮಂಡಳಿ ಇಲ್ಲಿ ನಾವು ಸಿನಿಮಾ ಮಾಡ್ಬೇಕಾದ್ರೆ ವಾಣಿಜ್ಯ ಮಂಡಳಿಗೆ ಹೋಗಿ ನೀವು ನಾವು ಸಿನಿಮಾ ಮಾಡ್ತಾ ಇದೀವಿ ಅಂತ ನಾವು ಅಲ್ಲೇನು ನಮ್ಮ ಮತ್ತೆ ಉದಯ ಮೇತೋರ್ ಮಧ್ಯದಲ್ಲಿ ಈ ತರದ್ದು ಇದೆ ಅಂತಾನು ಹೇಳ್ಕೊಂಡಿಲ್ಲ ಶುರು ಮಾಡ್ಬೇಕಾದ್ರು ಅವ್ರ ಹತ್ರ ಹೋಗಿಲ್ಲ ಇದನ್ನ ಕ್ಲಿಯರ್ ಮಾಡ್ಕೋಬೇಕಾದ್ರೂ ಹೋಗಿಲ್ಲ ಯಾಕೆ ಅಂತಂದ್ರೆ ಅದಕ್ಕೆ ಅಂತ ನಾವು ಫಸ್ಟೆ ಒಂದು ಸಿನಿಮಾ ಮಾಡೋಕ್ಕಿಂತ ಮುಂಚೆನೆ ಡೈರೆಕ್ಟರ್ ಮತ್ತೆ ಪ್ರೊಡ್ಯೂಸರ್ ಮಧ್ಯದೂ ಒಂದು ಒಪ್ಪಂದ ಆಗುತ್ತೆ ಅದು ಕಾನೂನು ಪ್ರಕಾರವಾಗಿ ಆಗಿರುತ್ತೆ ಯಾಕೆಂತಂದ್ರೆ ಇವತ್ತೆಲ್ಲಾ ನಡೀತಾ ಇರುವಂತದ್ದು ಒಪ್ಪಂದಗಳ ಮೇಲೆನೆ ಯಾಕೆಂತಂದ್ರೆ ಮೇಲೆ ಯಾರು ನಿಲ್ಲ ಅನ್ನೋದಿದೆಯಲ್ಲ ನಾನಾದ್ರೂ ನಿಲ್ದೇ ಇರ್ಬೋದು ಆ ಯಾರೇ ಎದುರುಗಡೆ ಇರೋರಾದ್ರೂ ಯಾರು ನಿಲ್ದೇ ಇರ್ಬೋದು ಅಂದ್ರೆ ಇಡೀ ನಾನು ಓವರ್ ಆಲ್ ಆಗಿ ಹೇಳ್ತಾ ಇದ್ದೀನಿ ಅದಕ್ಕೋಸ್ಕರ ಒಪ್ಪಂದಗಳ ಮೇಲೆ ಎಲ್ಲಾ ಕೆಲಸಗಳು ನಡೆಯುತ್ತಿವೆ ಕಾರ್ಪೊರೇಟ್ ಸ್ಟೈಲ್ ಅದೇ ರೀತಿ ನಮ್ಮ ಸಿನಿಮಾನು ಹೋಗ್ತಾ ಇದೆ ಸರ್ ಅಷ್ಟೇ ಅವ್ರ ಮಧ್ಯೆ ನಮ್ಮದೇ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳಿಲ್ಲ ಅದೇ ಅದೇ ವ್ಯವಹಾರಕ್ಕೆ ಸಂಬಂಧ ವ್ಯವಹಾರ ಅದು ಕೊಡೋದು ಅಂತ ನನ್ನ ಮತ್ತೆ ಅವರ ಮಧ್ಯೆ ಇರುವಂತ ಸಂಬಂಧ ಸರ್ ಅದು ಅದನ್ನ ಈಗ ಈಗ ಅಪ್ಪ ಅಮ್ಮ ಈಗ ಒಂದೇ ತಾಯಿ ಮಕ್ಳು ಹೊಟ್ಮೇಲೆ ಹೊಟ್ಟದಂತ ಇಬ್ರು ಮಕ್ಕಳೇ ಗೊತ್ತಾಡ್ಕೊತಾರೆ ಆಸ್ತಿಗೋಸ್ಕರ ಅಂತ ಅಂದಾದ್ಮೇಲೆ ನಾವೊಂದು ಸಿನ್ಮಾ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ಜಗಳ ಬಂದೇ ಬರುತ್ತೆ ಸಣ್ಣ ಪುಟ್ಟ ಜಗಳ ಬಂದಾಗ ವಾಣಿಜ್ಯ ಮಂಡಳಿಗೆ ಹೋಗ್ಬೇಕಂತೇನಿಲ್ಲ ವಾಣಿಜ್ಯ ಮಂಡಳಿಂದ ನಾವು ನಾನು ಹೋಗಿಲ್ಲ ಸರ್ ಸರಿ ಹೋಗಿದ್ರಾ ಸರ್ ಈಗ ಅದು ಅಲ್ಲ ಆಲ್ರೆಡಿ ಡಿಸಾಲ್ವ್ ಆಗಿದೆ ಯಾಕೆ ಹೇಳಿದ್ದು ಅಂತ ಹೇಳ ಅದು ನಿಮ್ಮ ಮಧ್ಯದ ವಿಷಯಕ್ಕೆಲ್ಲ ಕೇಳ್ತಾರೆ ಇವತ್ತಿನ ಕನ್ನಡ ಸಿನಿಮಾ ಇಂಡಸ್ಟ್ರಿ ದೃಷ್ಟಿಯಿಂದ ಹೇಳ್ತಾ ಇದೀವಿ ಒಂದ್ ಸಿನಿಮಾ ಇನ್ನೂರ ನಾಲ್ಕು ದಿನ ಶೂಟಿಂಗ್ ಮುನ್ನೂರು ದಿನ ಶೂಟಿಂಗ್ ಎಲ್ಲ ಮಾಡ್ತಿದ್ದೀವಲ್ಲ ತೆಲುಗು ತಮಿಳು ಸಿನಿಮಾ ನಲ್ಲಿ ಇಂಡಸ್ಟ್ರಿ ಇದು ಆಗ್ಲಿಕ್ಕೆ ಹೋಗೋ ದಾರಿ ಏನಿದೆ ಇವತ್ತು ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಇತ್ತು ತಮಿಳು ಸಿನಿಮಾ ನಿರ್ಮಾಕರ ಸಂಘದಿಂದ ನವಂಬರ್ ಒಂದರೊಳಗೆ ಎಲ್ಲ ಹೀರೋಗಳು ಅವರವರ ಕೆಲಸಗಳನ್ನ ಮುಗಿಸಿ ಅಂತ ನಾನು ಬರೀ ಮಾರ್ಟಿನ್ಗೆ ಮಾರ್ಟಿನ್ನ ಹಿನ್ನೆಲೆಯಲ್ಲಿ ಈ ಪ್ರಶ್ನೆ ಕೇಳ್ತಾ ಇಲ್ಲ ಒಬ್ಬರು ನಿರ್ದೇಶಕರು ಅದನ್ನು ಒಪ್ಪಿಕೊಂಡ ಮೇಲೆ ಪ್ರೊಡ್ಯೂಸರು ಮತ್ತು ನಿರ್ದೇಶಕರ ಮಧ್ಯೆ ಅದೇ ಒಪ್ಪಂದಗಳು ಹಣಕಾಸು ವ್ಯವಹಾರ ಅವರಿಬ್ಬರ ಮಧ್ಯೆ ಆದರೂ ಕೂಡ ಅದನ್ನು ಇಂಡಸ್ಟ್ರಿಯನ್ನು ಹಾಳು ಮಾಡುವ ಅಥವಾ ಇಂಡಸ್ಟ್ರಿಗೆ ಎಫೆಕ್ಟ್ ಆಗುವ ಥರ ಆಗಬಾರ್ದು ಅನ್ನೋ ಕಾರಣಕ್ಕೆ ಸರ್ ಸರ್ ಒಂದು ನಿಮಿಷ ಇಂಡಸ್ಟ್ರಿನ ಹಾಳು ಮಾಡೋ ವಿಚಾರ ಅಂತ ಬಂದಾಗ ನಾನು ಆ ರೂಟಲ್ಲಿ ಇಲ್ಲ ಸರ್ ಯಾಕೆ ಅಂತಂದರೆ ನಾನ್ ಬಂದ ದಿನದಿಂದಾನು ಇಂಡಸ್ಟ್ರಿಗೆ ಹೊಸೊಬ್ರನ್ನ ತಗೊಂಬಂದೆ ಸಿನಿಮಾ ಮಾಡಿದೀನಿ ಸ್ಟಾರ್ ಗಳನ್ನ ಇಟ್ಕೊಂಡು ನಾನು ಸಿನಿಮಾ ಮಾಡಿ ತುಂಬಾ ಕಡಿಮೆ ಸರ್ ಒಬ್ರೇ ಒಬ್ರು ದರ್ಶನ್ ಸರ್ ಒಬ್ರು ಬಿಟ್ರೆ ಐರಾವತ ಅನ್ನೋದ್ ಬಿಟ್ರೆ ಅಂಬಾರಿ ಸಿನಿಮಾ ಹೊಸ ಹುಡ್ಗನ್ ಕರ್ಕೊಂಡ್ಬಂದ್ ಸಿನಿಮಾ ಮಾಡಿದೆ ಅತ್ ಮೇಲೆ ಅದ್ದೂರಿ ಧ್ರುವ ನಂದು ಮೊದಲು ಧ್ರುವಂತ ಮೊದಲನೇ ಸಿನಿಮಾ ಅವ್ರನ್ನ ಕರ್ಕೊಂಡ್ಬಂದ್ ಸಿನಿಮಾ ಮಾಡಿದಿನಿ ಅದಾದ್ಮೇಲೆ ದರ್ಶನ್ ಸರ್ದು ಐರಾವತ ಅದಾದ್ಮೇಲೆ ರಾಟೆ ಧನಂಜಯನ್ ಅವರಿಗೆ ಇಟ್ಕೊಂಡು ಸಿನಿಮಾ ಮಾಡಿದ್ದು ಅದಾದ್ಮೇಲೆ ಕಿಸ್ ಅಂತ ಸಿನಿಮಾ ವಿರಾಟ್ ಅಂತ ಶ್ರೀಲೀಲ್ ಇಟ್ಕೊಂಡು ಸಿನಿಮಾ ಮಾಡಿದ್ದು ಇದೆಲ್ಲ ಹಾಳಾಗಿರೋ ಪ್ರೊಸೆಸ್ ಅಲ್ಲ ಸರ್ ಸಿನಿಮಾ ಇಂಡಸ್ಟ್ರಿ ತುಂಬಾ ಜನ ಟೆಕ್ನಿಷಿಯನ್ಸ್ ಬಂದಿದ್ದಾರೆ ತುಂಬಾ ಹೀರೋಗಳನ್ನ ಬಂದಿದ್ದಾರೆ ತುಂಬಾ ಹೀರೋಯಿನ್ ಗಳು ಬಂದಿದ್ದಾರೆ ನನ್ನ ಸಿನಿಮಾದಲ್ಲಿ ಕೆಲಸ ಮಾಡಿರೋರೆಲ್ಲ ವಸ್ರೆ ಸರ್ ಅರ್ಜುನ್ ನೀವು ಹಾಳು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇಲ್ಲ ಇವತ್ತು ಅಲ್ಲ ಆ ರೂಟ್ ಅಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಸರ್ ಕನ್ನಡ ಸಿನಿಮಾ ಇಂಡಸ್ಟ್ರಿ ಹೋಗ್ತಾ ಅಲ್ಲೊಂದು ಇಲ್ಲೊಂದು ಸಿನಿಮಾಗಳು ಈ ತರದ ಸಿಳಾಗುತ್ತೆ ಅದಕ್ಕೆ ಇಲ್ಲ ಅಲ್ಲೊಂದು ಇಲ್ಲೊಂದು ಸಿನಿಮಾಗಳಾಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ದೊಡ್ಡ ಸಿನಿಮಾಗಳನ್ನ ಮಾತಾಡ್ತೀವಿ ಲೋಟಲ್ ಅಂತ ಬಂದಾಗ ಪ್ರಾಬ್ಲಮ್ಗಳು ಬರಲ್ಲ ಸರ್ ಸಣ್ಣ ಅಂತ ಬಂದಾಗ ಪ್ರಾಬ್ಲಮ್ಗಳು ಬರುತ್ತೆ ಯಾಕೆ ಅಂದ್ರೆ ಮತ್ತೆ ಅದಕ್ಕೆ ಪ್ರಚಾರದ ಲೋಪಗಳು ಪ್ರಚಾರಕ್ಕೆ ಯಾರು ಸ್ಪಂದಿಸದೇ ಇರ್ಬೋದು ಹೊಸ ಸಿನಿಮಾಗಳಿಗೆ ಯಾರೋ ಫೈನಾನ್ಸ್ ಕೊಡದೆ ಇರ್ಬೋದು ಈ ತರದ ಹೊಸ ಸಿನಿಮಾಗಳನ್ನ ತಂದು ಕನ್ನಡ ಇಂಡಸ್ಟ್ರಿನ ಉಳಿಸುವಂತ ಕಷ್ಟಗಳು ತುಂಬಾನೇ ಇದೆ ಇವತ್ಗೆಲ್ಲ ಗೆಲ್ತಾ ಇರುವಂತ ಸಿನಿಮಾಗಳು ಸ್ಟಾರ್ ಸಿನಿಮಾಗಳು ಬಿಟ್ರೆ ಹೊಸಬ್ರ ಸಿನಿಮಾಗಳಿಗೆ ಥಿಯೇಟರ್ಗಳು ಸಿಗ್ತಾ ಇಲ್ಲ ಥಿಯೇಟರ್ಗಳಲ್ಲಿ ಬಾಡಿಗೆ ಜಾಸ್ತಿ ಇದೆ ಅವ್ರಿಗೆ ಅದಕ್ಕೆ ಸಿನಿಮಾ ಮುಗಿಸುವಷ್ಟರಲ್ಲಿ ಪ್ರಮೋಷನ್ ಮಾಡಕ್ಕೂ ಕಷ್ಟ ಆಗಿರುತ್ತೆ ದುಡ್ಡಿರಲ್ಲ ಈ ನಿಟ್ಟಿನಲ್ಲಿ ಸಿನಿಮಾ ಸೋಲ್ತಾ ಇದಾವೆ ಹೊರತು ಸಿನಿಮಾ ಬೇರೆ ಯಾವುದೇ ಒಂದು ದೃಷ್ಟಿಯಲ್ಲಿ ಸಿನಿಮಾ ಸೋಲ್ತಾ ಇಲ್ಲ ಸರ್ ನಿಮ್ಗೆ ಸ್ಟಾರ್ ಸಿನಿಮಾ ಈಗ ಲಾಸ್ಟ್ ಸಿನಿಮಾ ಇವ್ರ ದರ್ಶನ್ ಸರ್ ಅದ್ ಕಾಟ್ಯಾರ ಸಿನಿಮಾ ಮತ್ತು ಗೆದ್ದಿದೆ ಅಲ್ಲ ಸರ್ ಅಂದ್ರೆ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಾಗ ಎಲ್ಲ ಗೆಲ್ತಾನೆ ಬರ್ತಾ ಇದಾವೆ ಹೊಸ ಸಿನಿಮಾಗಳಷ್ಟೇ ನೋವು ಮತ್ತೆ ಕಷ್ಟಗಳನ್ನ ಅನುಭವಿಸ್ತಾ ಇರುವಂತದ್ದು ಏಕೆಂತಂದ್ರೆ ಕೆಲವೊಂದು ಥಿಯೇಟರ್ ಗಳಿಗೆ ಜನಾನೇ ಬರ್ತಾ ಇಲ್ಲ ಯಾಕೆಂದ್ರೆ ಹೊಸ ಹುಡುಗರುಗಳು ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೊಸ ಹುಡುಗರುಗಳು ಸಿನಿಮಾ ಮಾಡ್ತಾ ಇದಾರೆ ಅಂತ ಅಂದಾಗ ಅದಕ್ಕೆ ಪ್ರಚಾರದ ಅಭಾವನೂ ಇರ್ಬೋದು ಅಷ್ಟರಲ್ಲಿ ಏನೋ ಈ ಸಿನಿಮಾ ಚೆನ್ನಾಗಿದೆ ಅನ್ನೋ ಅಷ್ಟರಲ್ಲಿ ಒಂದು ವಾರ ಮಲ್ಟಿಪ್ಲೆಕ್ಸ್ ಅಲ್ಲಿ ಎಲ್ಲ ತೆಗೆದೇ ಹಾಕ್ಬಿಡ್ತಾರೆ ಯಾಕೆಂತಂದ್ರೆ ಅವ್ರಿಗೆ ಥಿಯೇಟರ್ ತುಂಬಬೇಕು ಅಂತ ಮಧ್ಯದಲ್ಲಿ ಸಿಂಗಲ್ ಸ್ಕ್ರೀನ್ ಅವರೇ ಬದುಕಿಸ್ತಾ ಇರೋದು ಹೊಸ ಇದ್ರ ಸಿನಿಮಾಗಳನ್ನ ಅನ್ನೋದು ಬಿಟ್ರೆ ಈ ರೀತಿ ಸಾಯ್ತಾ ಇಲ್ಲ ಯಾವ ರೀತಿನೂ ಸಾಯ್ತಾ ಇಲ್ಲ ಸರ್ ಎಲ್ಲಾರು ಪ್ರತಿಯೊಬ್ಬ ಡೈರೆಕ್ಟರ್ ಆಗ್ಲಿ ಪ್ರತಿಯೊಬ್ಬ ನಿರ್ಮಾಪಕ ಆಗ್ಲಿ ಪ್ರತಿಯೊಬ್ಬ ಆರ್ಟಿಸ್ಟ್ ಆಗ್ಲಿ ಎಲ್ಲಾರು ನಮ್ಮ ಸಿನಿಮಾ ಚೆನ್ನಾಗ್ ಆಗ್ಬೇಕಂತಾನೆ ಸಿನಿಮಾ ಇಂಡಸ್ಟ್ರಿಗ್ ಬರೋದು ಸಿನಿಮಾದಲ್ಲಿ ದುಡ್ಡು ಮಾಡ್ಬೇಕು ಅಂತಾನೆ ಸಿನಿಮಾದಲ್ಲಿ ಹೆಸರು ಅಂತಾನೆ ಬರೋದು ಬಟ್ ಯಾರು ಉದ್ದೇಶನೂ ಈ ಸಿನಿಮಾನ ಆಡ್ ಮಾಡ್ಬೇಕನ್ನೋದು ಅನ್ನೋದು ಇರಲ್ಲ ಸರ್